ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆ ಮಾಡಲಾಯಿತು. ಹಾಲು ಉತ್ಪಾದಕರಿಗೆ ಸಂಪೂರ್ಣವಾಗಿ ಸಹಾಯಧನ ನೀಡ್ತಾ ಇಲ್ಲ. ಭತ್ತ, ಮೆಕ್ಕೆಜೋಳ, ಕಬ್ಬು ಮತ್ತು ಇತ್ಯಾದಿ ಬೆಲೆ ಬೆಳೆಗಳಿಗೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಘೋಷಿಸಿದ್ರೂ ಕೂಡ ರಾಜ್ಯ ಸರ್ಕಾರ ವಿಳಂಬ ನೀತಿ ಅನುಸರಿಸ್ತಾ ಇದೆ ಎಂದು ಆರೋಪಿಸಿ ಬಿಜೆಪಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಬಳಿ ನಡೆದ ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಸೇರಿದಂತೆ ಇತರೆ ಮುಖಂಡರು ಭಾಗಿಯಾಗಿದ್ದರು.
ಈ ಹೋರಾಟಕ್ಕೆ ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ರೈತ ಮುಖಂಡರುಗಳು ಭಾಗವಹಿಸಿ ಸ್ಫೂರ್ತಿಯನ್ನ, ಪ್ರೇರಣೆಯನ್ನ ಕೊಟ್ಟಿದ್ದಾರೆ. ಸಂಘಟನೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ರೈತ ಮೋರ್ಚಾದ ಅಧ್ಯಕ್ಷರು ಪ್ರಸ್ತಾಪವನ್ನ ಮಾಡಿದ್ದಾರೆ. ಹಾಲಿಗೆ, ಹೈನೋದ್ಯಮಕ್ಕೆ ಪ್ರೋತ್ಸಾಹವನ್ನು, ಇದಕ್ಕೆ ಬಿಜೆಪಿಯ ಧಿಕ್ಕಾರ ಇದೆ. ಯಾವ ಹಾಲಿನ ದರವನ್ನ ಹೆಚ್ಚಿಸಬೇಕಿದ್ರೆ ರೈತರಿಗೆ ಕಡಿಮೆ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ನ ರೈತ ವಿರೋಧಿ ನೀತಿಯಾಗಿದೆ. ಇದೆಲ್ಲದರ ಜೊತೆಗೆ ಇವತ್ತು ಕಾಂಗ್ರೆಸ್ನ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹಸುವನ್ನ ಮುತ್ತಿಗೆ ಹಾಕಿಸ್ತಕ್ಕಂಥ ಕಾರ್ಯವನ್ನ ಅರವತ್ತು ರೂಪಾಯಿಯನ್ನ ಶಿಮೂಲ್ ಇದರಿಂದ ಹೆಚ್ಚಿಗೆ ಮಾಡಿದ್ದಾರೆ. ತಕ್ಷಣದಲ್ಲಿ ವಾಪಸ್ ಪಡಿಬೇಕು. ಅದಿಲ್ಲದೆ ಹೋದ್ರೆ ಹಾಲು ಉತ್ಪಾದಕರಿಗೆ ಹಣ ಕಡಿತ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪಶು ಆಹಾರದ ಬೆಲೆ ಹೆಚ್ಚಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮೆಲ್ಲರನ್ನ.
ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ನಾಯಕರು, ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಈಶ್ವರಪ್ಪನವರೇ, ಸರ್ಕಾರ ಅಂತ ಹೇಳಲಿಕ್ಕೆ ತುಂಬಾ ನೋವಾಗತ್ತೆ ನಮಗೆ. ಇತ್ತು.
ಹೋಗ್ತಾ ಇದ್ದಾರೆ ನಮಗೆ ಕೊಡಬೇಕಾದಂಥ ಬಾಕಿ ಕೊಡಬೇಕು ಅಂತ ಕೇಳೋದಕ್ಕೋಸ್ಕರ. ಮಹಾತ್ಮ ಗಾಂಧಿಯವರ ಚಿತ್ರ, ಅದ್ರ ಪಕ್ಕದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಇವ್ರ ಫೋಟೋಗಳು ಹಾಕೊಂಡು ಹೋರಾಟಕ್ಕೆ ಹೋಗ್ತಿದೀವಿ ಅಂತ ಇಟ್ಟಿದ್ದಾರೆ. ದೆಹಲಿಗೆ ಇವ್ರು ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಾಂತರ ಈ ಹೋರಾಟ ಅವ್ರು ಹಮ್ಮಿಕೊಂಡಿದ್ರೆ ನಮ್ದೇನು ಅಭ್ಯಂತರ ಇರಲಿಲ್ಲ. ಯಾಕೆ ಸರ್ಕಾರದಿಂದ ಮಾಡ್ತಿದ್ದಾರೆ ಅಂತಂದ್ರೆ, ಈ ಅಡ್ವರ್ಟೈಸ್ಮೆಂಟ್ ದುಡ್ಡು, ಹೋಗಿ ಬರೋಂಥ ಫ್ಲೈಟ್ ಚಾರ್ಜು, ಅಲ್ಲಿ ಉಳ್ಕೊಂಡಂಥ ದುಡ್ಡಿನ ವ್ಯವಸ್ಥೆ, ಊಟ ತಿಂಡಿ, ಇದ್ರದ್ದೆಲ್ಲ ವ್ಯವಸ್ಥೆನ ರಾಜ್ಯ ಸರ್ಕಾರದ ಮೇಲೆ ಹಾಕೋದಕ್ಕೋಸ್ಕರ ಇವರು ಸರ್ಕಾರವನ್ನು ದುರುಪಯೋಗ ಮಾಡಿಕೊಂಡು ಚುನಾವಣಾ ಪ್ರಚಾರಕ್ಕೆ ಮಾಡ್ತಾರಂತ ಕುತಂತ್ರ ಇದು. ನಾನು ಒಂದು ಮಾತು ಮಾತ್ರ ಹೇಳಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಿನ್ನೆ ಲೋಕಸಭೆಯಲ್ಲಿ ನಿನ್ನೆ ಲೋಕಸಭೆಯಲ್ಲಿ ತುಂಬ ಸ್ಪಷ್ಟವಾಗಿ ಅರ್ಥ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಉತ್ತರ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಹತ್ರ ಹೋಗಿದ್ರು, ನಾನು ಅಷ್ಟು ಕ್ಲಾರಿಫೈ ಮಾಡಿ ಕಳಿಸಿದ್ದೀನಿ ಏನಂತ ಹೇಳಿಕೆ ಕೊಟ್ಟರೂ ಕೂಡ ಇವು ದೆಹಲಿ ಯಾಕೆ ಹೋಗ್ತಾರೆ ನನಗಂತೂ ಅರ್ಥ ಆಗ್ತಿಲ್ಲ. ಇವರಿಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹಣಕಾಸು ಸಚಿವರು, ಹಣಕಾಸಿನ ಇಲಾಖೆ ಈಗ ಏನೇನು ಮಾಡಬೇಕು ಏನೇನು ಬಿಡಬೇಕು ಅನ್ನೋದು ಆರ್ಥಿಕ ಇಲಾಖೆಯ ಮುಖಾಂತರ ಕೂಡ ಆ ಹಣಕಾಸು ಸಚಿವಾಲಯದ ಮುಖಾಂತರ ಸಾಕಷ್ಟು ಇವರು ತಿಳ್ಕೊಂಡಿದ್ದಾರೆ. ಆದರೂ ಕೂಡ ರಾಜ್ಯ ಸರ್ಕಾರಕ್ಕೆ ನಾವು ಏನೇನು ಕೊಡಬೇಕು ಏನೇನು ಕೊಡಬಾರ್ದು ಅನ್ನೋಂತನ ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಇವರು ಸಮಾಧಾನ ಇಲ್ಲ ಅಂತಂದ್ರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಹೋಗಿ ಬರ್ಬೋದಿತ್ತು. ಇಡೀ ಕರ್ನಾಟಕ ರಾಜ್ಯದ ಎಮ್ ಎಲ್ ಎಗಳನ್ನ ಎಲ್ಲಿಗೆ ಬೇರೆ ಬೇರೆ ಪಕ್ಷಕ್ಕೆ ಹೊರಟೋಗ್ತಾರೋ ಅವ್ರ ಎಮ್ ಎಲ್ ಎಗಳು ಅಂತ ಭಯದಿಂದ ಅಷ್ಟೂ ಜನಕ್ಕೂ ಕೂಡ ದೆಹಲಿ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ದುಡ್ಡು ಯಾರ್ದು? ಸರ್ಕಾರದ ದುಡ್ಡು. ಸರ್ಕಾರದ ದುಡ್ಡು ಅಂದ್ರೇನು? ಸಾಮಾನ್ಯ ರೈತನ ತೆರಿಗೆ ಹಣ. ನಾನು ಅದಕ್ಕೋಸ್ಕರ ಹೇಳಿದೆ, ಈ ಹಣ ಸರ್ಕಾರ ಪಾಪರೆದ್ದೋಗಿದೆ. ಪಾಪರೆದ್ದೋಗಿರೋ ಸರ್ಕಾರ ಇವತ್ತು ಸರ್ಕಾರದ ದುಡ್ಡಲ್ಲಿ ದೆಹಲಿಗೆ ಹೋಗ್ತಾ ಇದ್ದಾರೆ. ಎರಡನೇದು, ಇವತ್ತು ನಾವು ಪ್ರತಿ ಪ್ರತಿಭಟನೆ ಮಾಡ್ತೀರಿ ಅದಕ್ಕೆ ರೈತನು ಬರಬೇಕಾದಂತ ಹಾಲಿನ ಪ್ರೋತ್ಸಾಹಧನ ಏಳ್ನೂರ ಹದಿನಾರು ಕೋಟಿ ರೂಪಾಯಿ ನಮಗೆ ಯಾಕೆ ಕೊಟ್ಟಿಲ್ಲ, ಕೊಡಬೇಕು ಅಂತ ಏನು ಉತ್ತರ ಕೊಡ್ತಾರೆ? ಏಳ್ನೂರ ಹದಿನಾರು ಕೋಟಿ ರೂಪಾಯಿ ರೈತನು ಕೊಡ್ಬೇಕಾದ ಕೊಡ ಕೊಡದೇ ಇರೋಷ್ಟು ಇದು ಇಷ್ಟು ಪಾಪರ ಇದ್ದೋಗಿದೆ ನಮ್ಮ ಸರ್ಕಾರ. ಇವ್ರು ದೆಹಲಿಗೆ ಹೋಗೋಕ್ಕಿಂತ ಮುಂಚೆ ನಾನು ಮುಖ್ಯಮಂತ್ರಿಗಳು ಹೇಳಕ್ ಇಷ್ಟಪಡ್ತೇನೆ, ಒಂದು ಏಳ್ನೂರ ಹದಿನಾರು ಕೋಟಿ ರೂಪಾಯಿ ರೈತರಿಗೆ ಏನು ಕೊಡಬೇಕು ಅದನ್ನ ಬಿಡುಗಡೆ ಮಾಡೋಗಿ. ಎರಡನೇದು, ನೀವು ಅವತ್ತಿಂದ ಹೇಳ್ತಾ ಬರ್ತಿದ್ದೀರಾ ಒಂದು ಶ್ವೇತಪತ್ರ ಹೊರಡಿಸ್ತೇನೆ ಶ್ವೇತಪತ್ರ ಹೊರಡಿಸ್ತೇನೆ. ಎಲ್ಲಿ ಶ್ವೇತಪತ್ರ? ನಾನು ಅವತ್ತಿಂದನೂ ಹೇಳ್ತಾ ಬರ್ತೀನಿ, ಈ ಸರ್ಕಾರ ಈ ಮುಖ್ಯಮಂತ್ರಿ ಶ್ವೇತಪತ್ರ ಹೊರಡಿಸಲ್ಲ. ಶ್ವೇತಪತ್ರ ಹೊರಡಿಸ್ರೆ, ಅಧಿಕೃತ ಶ್ವೇತಪತ್ರ ಹೊರಡಿಸಿದ್ರೆ ಅಧಿಕೃತವಾಗಿ ಕೇಂದ್ರ ಸರ್ಕಾರ ಇವ್ರು ಉತ್ತರ ಕೊಡಕ್ ಬರುತ್ತೆ. ನಾವೇನೇನು ನಾವು ಕೊಟ್ಟಿದ್ದೀವಿ, ಹಿಂದಿನ ಸರ್ಕಾರಗಳು ಯು ಪಿ ಎ ಸರ್ಕಾರದಿಂದ ನಮ್ಗೆ ಎಷ್ಟೆಷ್ಟು ಬಂದಿದೆ, ನಿಮಗೆ ನಮಗೆ ಈಗಿನ ಸರ್ಕಾರಕ್ಕಿಂತ ಎಷ್ಟೆಷ್ಟು ಬಂದಿದೆ ಎಲ್ಲ ಡೀಟೇಲ್ ಕೊಡ್ತಾರೆ ಅಂತ ಭಯದಿಂದ ಶ್ವೇತಪತ್ರ ಹೊರಡಿಸಿಲ್ಲ, ಹೊರಡಿಸೋದಿಲ್ಲ. ಅದಕ್ಕೋಸ್ಕರ ನಾನು ಮುಖ್ಯಮಂತ್ರಿ ಹೇಳ್ತೀನಿ, ನೀವು ದೆಹಲಿಗೆ ಹೋಗ್ಬಿಟ್ಟು ಬನ್ನಿ, ಬಂದ್ಮೇಲೆ ಆದ್ರೂ ಕೂಡ ಪ್ರಾಮಾಣಿಕವಾಗಿ ಶ್ವೇತಪತ್ರ ಹೊರಡಿಸಿ.
ಇಡೀ ದೇಶದಲ್ಲಿ ರೈತ ವಿರೋಧಿ ಸರ್ಕಾರ ಇದ್ರೆ ಕಾಂಗ್ರೆಸ್ಸಿನ ನೇತೃತ್ವದ ಆಡಳಿತದ ಕರ್ನಾಟಕ ಸರ್ಕಾರ ಗೋವಿಗೆ ಬೇಕಾಗಿರುವಂಥ ಶಕ್ತಿಯನ್ನ ಕೊಡಲ್ಲ. ಬರ ಬಂದಂತ ಸಂದರ್ಭದಲ್ಲಿ ರೈತ ಸತ್ತೋಗ್ತಾ ಇದ್ದಾನೆ ಅಂತ ಹೇಳಿದ್ರು ಕೂಡ ಅವರ ನೆರವಿಗೆ ಧಾವಿಸದೇ ಇರುವಂತ ಕಾಂಗ್ರೆಸ್ಸಿನ ಕರ್ನಾಟಕ ರಾಜ್ಯದ ಸರ್ಕಾರ ಇವತ್ತು ಪಿಕ್ನಿಕ್ ಹೋಗಿದ್ದಾರೆ. ಈಶ್ವರಪ್ಪನವರು ಅದರ ಬಗ್ಗೆ ಮಾತಾಡಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ. ಯಾಕೆ ಕೊಡ್ಲಿಲ್ವಾ? ಯಾಕೆ ಕೊಡ್ಲಿಲ್ಲ? ನಿಮ್ಮ ಹತ್ರ ಹಣ ಇಲ್ವಾ? ನೀವು ರಾಜ್ಯ ಸರ್ಕಾರದ ಹತ್ರ ರೈತರಿಗೆ ಕೊಡ್ಲಿಕ್ಕೆ ಹಣ ಇಲ್ಲ ಅಂತ ಆದ್ರೆ ಹತ್ತು ಸಾವಿರ ಕೋಟಿಯ ಹಣವನ್ನ ಮುಸಲ್ಮಾನ್ ಮೌಲ್ಯಗಳು ಹೇಳಿದ್ದಾರೆ, ಅದಕ್ಕೋಸ್ಕರ ಕೊಡ್ತೇನೆ ಅಂತ ಭರವಸೆಯ ಮಾತನ್ನು ಹೇಳಿ ಬಂದ್ರಲ್ಲ.
ಅವರಿಗೆ ಕೊಡ್ಲಿಕ್ಕೆ ಹಣ ಇದೆ ನಿಮಗೆ, ರೈತರಿಗೆ ಕೊಡ್ಲಿಕ್ಕೆ ಹಣ ಇಲ್ಲ. ಇದು ರೈತ ವಿರೋಧಿ ಸರ್ಕಾರನೋ ರೈತನ ಪ್ರೀತಿ ಮಾಡ್ತಾ ಇರೋಂಥ ಸರ್ಕಾರನೋ ಅಂತ ಕೇಳಬೇಕಲ್ಲ ನಾವು. ಬೇರೆ ಎಲ್ಲದಕ್ಕೂ ನಿಮ್ಮ ಹತ್ರ ಹಣ ಇದೆ, ರೈತರಿಗೆ ಕೊಡ್ಲಿಕ್ಕೆ ಹಣ ಇಲ್ಲ. ಹಾಗಾಗಿ ರೈತ ವಿರೋಧಿ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರ ಪಾಪರೆದ್ದೋಗಿದೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಅಂತ ಹೇಳಿದ್ರೆ, ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಒಂದೇ ಒಂದು ರೂಪಾಯಿ ಹಣವನ್ನು ಕೂಡ ಕೊಟ್ಟಿಲ್ಲ. ಕರ್ನಾಟಕದ ಜನತೆಯ ಸರ್ಕಾರ ಅಂತ ಆದಮೇಲೆ ತಾರತಮ್ಯ ಮಾಡ್ತಾ ಇರುವಂತ ಕಾಂಗ್ರೆಸ್ಸಿನ ನೇತೃತ್ವದ ಸಿದ್ದರಾಮಯ್ಯನವರ ಸರ್ಕಾರ ಇದ್ರ ಬಗ್ಗೆ ಏನ್ ಹೇಳುತ್ತೆ ಅಂತ ಕೇಳಬೇಕಲ್ಲ. ಈಗ ನೂರ ಮೂವತ್ತಾರು ಜನದ ಮಾತ್ರ ಸರ್ಕಾರ ಅಲ್ಲ ಇದು, ನೂರ ಮೂವತ್ತಾರು ಜನ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಹೇಳಿರುವಂತ ಸರ್ಕಾರ ಅಷ್ಟೇ ಇದು. ಹಾಗಾಗಿ ತಾರತಮ್ಯ ಮಾಡ್ತಾ ಇರುವಂಥದ್ದು ಎಲ್ಲ ಶಾಸಕರಿಗೂ ಕೂಡ ಅನುದಾನ ಬಿಡುಗಡೆ ಮಾಡಬೇಕು ಅಭಿವೃದ್ಧಿಗೋಸ್ಕರ, ರೈತರಿಗೆ ಬೇಕಾಗಿರುವಂಥ ಎಲ್ಲ ಹಣವನ್ನು ಕೊಡಬೇಕು. ಹಾಗಾಗಿ ರೈತ ಸರ್ಕಾರ ರೈತ ವಿರೋಧಿ ಸರ್ಕಾರ ಆಗಿ ಅಭಿವೃದ್ಧಿಯ ಹೀನ ಸರ್ಕಾರವಾಗಿ ಇವತ್ತು ಕಾಂಗ್ರೆಸ್ಸಿನ.